ಈಗಾಗಲೇ ನಾವು ಅವ್ರಿಗೆ ಸೂಚನೆ ಕೊಟ್ಟಿದ್ದೇವೆ, ನೀವು ತಕ್ಷಣ ಹೋಗಿ ಅಲ್ಲಿ ಏನು ಅವೈಲಬಲ್ ರೆಕಾರ್ಡ್ಸ್ ಇದೆ ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ, ಅಲ್ಲಿಂದ ಪ್ರಾರಂಭ ಮಾಡ್ಕೊಳ್ತಾರೆ. ಅವರಿಗೂ ಸೂಚನೆ ಹೋಗಿದೆ, DG ಅವರಿಂದ ಯಾರಿಗೆ ನಮ್ಮ ಸ್ಥಳೀಯ ಪೊಲೀಸ್ಗೆ ಕೂಡ ಸೂಚನೆ ಹೋಗಿದೆ. ಏನು SIT ಮಾಡಿದ್ದೇವೆ, ಆ SITಗೆಲ್ಲ ಸಂಬಂಧಪಟ್ಟ ದಾಖಲಾತಿಗಳು ದಾಖಲೆಗಳು ಎಲ್ಲಾನು ಕೊಡಬೇಕು ಅಂತೇಳಿ DG ಅವರಾಗಲೇ ಸೂಚನೆ ಕೊಟ್ಟಿದ್ದಾರೆ. ಮೋಹಂತಿ ಅವರು ಬಹುಶಃ ಅವರು ಇವತ್ತು ನಾಳೆ ಹೋಗ್ತಾರೆ, ಹೋಗಿ ಅವರ ಟೀಮ್ ಹೋಗಿ ಶುರು ಮಾಡ್ತಾರೆ ಕೆಲಸ.
ಸರ್, ಈಗ ನಟ
ಈಗ 2016ರಿಂದ
ಯಾರು ಹಿಂದಕ್ಕೆ ಸರಿಯಲ್ಲ ಆಗಿದ್ರೆ, ಯಾರು ಹಿಂದಕ್ಕೆ ಸರಿಯಿಲ್ಲ. ತಂಡ ಏನ್ ನೇಮಕ ಆಗಿದೆ, ಆ 4 ಜನ ಇರ್ತಾರೆ.
ಅಲ್ಲ, ಈಗ ಸದ್ಯದಲ್ಲೇ ಅವ್ರು 4 ಜನ ಇರ್ತಾರೆ. ಅವರೇನಾದರೂ ಯಾರಾದರೂ ನನ್ನ ನಿನ್ನೆ ಯಾರೋ ಹೇಳಿದ್ರು ನನಗೆ, ಅದರಲ್ಲಿ ಯಾರೋ ಮಾಧ್ಯಮದಲ್ಲೂ ಕೂಡ ಬಂದಿತ್ತು, ನನ್ನವರೆಗೂ ಇನ್ನೂ ಬಂದಿಲ್ಲ. DG ಅವರಿಗೆ ಅಥವಾ ಕಮಿಷನರ್ಗೆ ಏನಾದರೂ ಅವ್ರು ಯಾರಾದರೂ ಆ ಕಮಿಟಿಯಲ್ಲಿರೋರು ಯಾರಾದರೂ ರಿಕ್ವೆಸ್ಟ್ ಮಾಡಿದ್ರೆ ಅವ್ರನ್ನ ರಿಪ್ಲೇಸ್ ಮಾಡ್ತಾರೆ.
ಅನುಚೇತ್ ಅವರು ASP ಆಗಿದ್ದಾಗಲೇ ಸೌಜನ್ಯ ಪ್ರಕರಣದ ತನಿಖೆ ಆಗಿತ್ತು ಸರ್ ಆ ಸಂದರ್ಭದಲ್ಲಿ. ಹಾಗಾಗಿ ಅವರು ಹಿಂಜರಿತಾ ಇದ್ದಾರೆ.
ಹಾಗಾಗಿ ಅವರು ಈ ತನಿಖೆ ಭಾಗವಾಗೋದು ಸರಿಯಲ್ಲ ಅನ್ನೋ ತರ ಅಭಿಪ್ರಾಯ.
ಯಾರ ನೋಡಿ, ಯಾವುದೇ ಕಾರಣಕ್ಕೆ ಆ ಸಮಿತಿಯಲ್ಲಿರ್ತಕ್ಕಂಥ ಸದಸ್ಯರೇನಾದರೂ ಕಾರಣ ಕೊಟ್ಟು ನಾವು ಆ ಸಮಿತಿಯಲ್ಲಿ ಇರೋದು ಸರಿ ಇಲ್ಲ ಅಂತ ಅವರು ಕನ್ವಿನ್ಸ್ ಮಾಡಿದರೆ ರೀಪ್ಲೇಸ್ ಮಾಡ್ತಾರೆ. ಅದಕ್ಕೇನಿದೆ.
ಈಗ 2014ರಿಂದ 17ರ ತನಕ ಆಗಿದ್ದಂತ ಅಸಹಜ ಸಾವುಗಳ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಸರ್ಕಾರಕ್ಕೆ 2018ರಲ್ಲಿ ಒಂದು ವರದಿ ಸಲ್ಲಿಕೆ ಆಗಿದೆ. ಅಂದ್ರೆ ಏನೇನ್ ಆಗ್ತಾ ಇದೆ ಅಂದ್ರೆ ಯಾವ ಬೆಳ್ತಂಗಡಿ ತಾಲೂಕಿನಲ್ಲಿ ಮಾತ್ರ, ಅಂದ್ರೆ ಯಾವ ರಾಜ್ಯದ ತಾಲೂಕಿನಲ್ಲೂ ಆ ತರ ಆಗದೆ ಇರೋದು ಇಲ್ಲಿ ಆಗ್ತಾ ಇದೆ ಅಂತೇಳಿ ಆ ವರದಿ ಬಗ್ಗೆ ಏನು ಕ್ರಮ ಆಗ್ಲಿಲ್ಲ ಅಂತ ತಾವೇನಾದ್ರೂ ಆ ವರದಿನ ತರಿಸ್ತೀರಿ ಸರ್?
ಎಲ್ಲಿ ಎಲ್ಲಿ ಓಕೆ, ಅಲ್ಲ ನೋಡ್ತೀನಿ, ನೀವು ಹೇಳಿದ ಮೇಲೆ ಅದನ್ನು ತರಿಸಿ ನೋಡೋಣ. ವರದಿ ಆ ರೀತಿ ಏನಾದರೂ ವರದಿ ಸರ್ಕಾರಕ್ಕೆ ಬಂದಿದ್ರೆ ತರಿಸಿ ನೋಡೋಣ.
ಯಾಕಂದ್ರೆ 449 ಸಾವುಗಳಾಗಿದೆ ಅಂತೇಳಿ ಹೇಳಿದ್ದಾರೆ ಆ ವರದಿಯಲ್ಲಿ.
ಅದು ಈಗ ಅವರು ಯಾರು ವರದಿ ಕಳಿಸಿದ್ದಾರೆ ಕೊಟ್ಟಿದ್ದಾರೆ ಗೊತ್ತಿಲ್ಲ. ವರದಿ ಯಾರು ಕೊಟ್ಟಿರೋರು ಯಾರು, ಎಕ್ಸ್ಪರ್ಟ್ ಯಾರು ಮಾಡಿದ್ದಿದೆ ಯಾರು, ಕಮಿಟಿ ಯಾರು ಮಾಡಿದ್ರು, ಯಾವ ಎಕ್ಸ್ಪರ್ಟ್ ಕಮಿಟಿ, ಮತ್ತು ಅದು ಇಲಾಖೆ ಸರ್ಕಾರದ ಅನುಮತಿಯಿಂದ ಆಗಿದೆಯಾ ಅಥವಾ ಖಾಸಗಿ ಆಗಿದೆಯಾ, ಅವೆಲ್ಲ ಏನು ಗೊತ್ತಿಲ್ವಲ್ಲ.
ಎಕ್ಸ್ಪರ್ಟ್ಸ್ ಕಮಿಟಿ ಅಂತ ಮಾಡಿದ್ರು.
ಸುಮ್ಮನೆ ವರದಿ ಬಂದಿದೆ ವರದಿ ಬಂದಿದೆ, ಎಲ್ಲಿಗೆ ಬಂದಿದೆ ವರದಿ? ಅಧಿಕೃತವಾಗಿ ಯಾವುದಾದ್ರೂ ವರದಿ ಸರ್ಕಾರಕ್ಕೆ ಬಂದಿದ್ರೆ ಅಂದರೆ ಅದು ಸರ್ಕಾರದ ಅನುಮೋದನೆಯಿಂದ ಆಗಿರ್ತಕ್ಕಂಥ ಸಮಿತಿ ಇರಬೇಕದು. ಅದರಿಂದ ಆಗಿದ್ರೆ ನಾವು ಅದನ್ನು ಗಮನಿಸ್ತೀವಿ. SIT ಮಾಡಬೇಕು ಅಂತ ಇಡೀ ಅಲ್ಲಲ್ಲ, ಅದು ಯಾಕೆ ಇವರು ಪ್ರಿಯಂಪ್ಟ್ ಮಾಡ್ತಾರೆ?
ರಾಜಕೀಯ ದುರುದ್ದೇಶ ಇರಬಾರ್ದು ಅಂತ
ಈಗಲೇ ಯಾಕೆ ರಾಜಕೀಯ ಉದ್ದೇಶ ಇದೆ ಅಂತ ಹೇಳಕ್ ಹೋಗ್ತಾರೆ? ಅಂದ್ರೆ ನಿಮ್ಮ ಮನಸ್ಸಲ್ಲಿ ಏನೋ ಇದೆ ಅಂತ ಆಯ್ತಲ್ಲ. ನಾವು SITಯನ್ನ ಮಾಡಿರ್ತಕ್ಕಂಥ ಉದ್ದೇಶವೇ ಸತ್ಯ ಹೊರಗಡೆ ಬರಬೇಕು ಅಂತ ಅಷ್ಟೇ ಅಲ್ವಾ? ಅದನ್ನ ಈಗಲೇ ಇವರು ಅದು ಇದು ಎಲ್ಲ ಹೇಳ್ತಾ ಕೂತ್ರೆ ಹೆಂಗಾಗುತ್ತೆ
ಸರ್ಕಾರ ಇಷ್ಟ ಆಸಕ್ತಿ.
ಈಗ ಅದು ಒಂದ್ ಕಡೆ, ಇನ್ನೊಂದ್ ಕಡೆ ಈ ಸಮಾನ ಮನಸ್ಕರೆಲ್ಲ ನಿನ್ನೆ ಸಭೆ ಸೇರಿ ಇದು ಸುಪ್ರೀಂ ಮೇಲ್ವಿಚಾರಣೆ ನಡಿಬೇಕು ಅಂತೇಳಿ ಗೋಪಾಲ್ ಗೌಡ್ರ ನೇತೃತ್ವದಲ್ಲಿ ಅವರೆಲ್ಲ ಆಗ್ರಹ ಮಾಡ್ತಾ ಇದ್ದಾರೆ.
ನೋಡಿ. ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಹೇಳಿಕೆಗಳು ಕೊಡ್ತಾ ಇದ್ದಾರೆ.
SIT formation ಮಾಡಬಾರ್ದು ಅಂತಾನೂ ಹೇಳಿಕೆ ಕೊಟ್ಟಿದ್ರು. ಆದರೂ ನಾವು ಎಲ್ಲ ವಿಚಾರಗಳನ್ನು ಗಮನಕ್ಕೆ ತಗೊಂಡು ಮುಖ್ಯಮಂತ್ರಿಗಳು ಸರ್ಕಾರದಲ್ಲಿ ನಾವೆಲ್ಲರೂ ತೀರ್ಮಾನ ಮಾಡಿದ್ದೇವೆ. ಸತ್ಯ ಸತ್ಯ ಬರಲಿ, ಹೊರಗಡೆ ಸತ್ಯ ಬರಬೇಕಲ್ವಾ? ಅದ್ರ SIT ಮಾಡಿದ ಉದ್ದೇಶ ಏನು? ಸತ್ಯ ಹೊರಗಡೆ ಬರಬೇಕು ಅಂತ ಅಷ್ಟೇ. ನಮಗೆ ಅಲ್ಲಿಗೆ ಲಿಮಿಟ್ ಮಾಡಿಕೊಂಡ್ರೆ ಬೆಟ್ರು.